ಬಪ್ಪದ ಬ ಮಗಾರಿ ಸರಿ ಮಮ ಮರೆ ಮ ಮ ಬದ ಬದ ಸ the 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 ಬ the ಸರಿ ಮಗಾರಿ ಸ ನಿ the ಮ ಸರಿ ರಿ the ಗ ರಿ ಸ ನಿ the ಮ ದ ರಿ ರಿ ಸ ನಿ the ಮ ಮ ಗ ರಿ ಸ ರಿ ಮ ಮ ರಿ ಬ ರಿ ಪ ಬ ರಿ ಬ ರಿ the the ರಿ ಮ ರಿ the ಪ the ಸ the the ಪ the ಸ ರಿ
Vidwan R K Padmanabha. Mysuru ಮಹಾರಾಜರು ಸಂಗೀತ ಗ್ರಾಮ ಎಂದು ಕರೆಯುತ್ತಿದ್ದ ರುದ್ರಪಟ್ಟಣ ಹಲವಾರು ಸಂಗೀತ ಸಾಧಕರ ಜನ್ಮಭೂಮಿ. ಕರ್ನಾಟಕ ಸಂಗೀತ ಲೋಕಕ್ಕೆ ಹಲವಾರು ಮಹನೀಯರನ್ನು ನೀಡಿದ ಒಂದು ಪುಟ್ಟ ಗ್ರಾಮ.
ಏ ಪ the ಸ the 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 ರಿ ಗ ನಿ the ನಿ the ಮ the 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 ನಿ the ಮ ಮ ಪ the ಸ ಬ the ರಿ the ನಿ the ಮ ಮ ಗ ರಿ ಸ ರಿ ರಿ ಮ ಮ ಪ ಪ the the ಪ the ಸ ರಿ ಮ ಮ ಮ ಮ ರಿ ಮ ಗ ರಿ the ನಿ the ಮ the ರಿ ಸ ನಿ the ಮ ಮ ಗ ರಿ.
ಅಲ್ಲಿ ಹುಟ್ಟಿದ ಮಹಾನ್ ಸಂಗೀತ ವಿದ್ವಾನ್ರಲ್ಲಿ ಒಬ್ಬರು ವಿದ್ವಾನ್ ಆರ್ ಕೆ ಪದ್ಮನಾಭ. ಇವರ Sangeetha ಪ್ರಯಾಣದ ಆರಂಭವೇ ಒಂದು ಕುತೂಹಲಕಾರಿ ವಿಷಯ. ಸಂಗೀತಾರ್ಜನೆ ಪ್ರಾರಂಭಿಸಿದ್ದು ತಮ್ಮ ಇಪ್ಪತ್ತೈದನೇ ವಯಸ್ಸಿನಲ್ಲಿ. ಕಠಿಣ ಪರಿಶ್ರಮದಿಂದ ಮರುವರ್ಷವೇ ಕಚೇರಿ ನೀಡಿದ ಗರಿಮೆ.
ಇದಕ್ಕೆ ಸ್ವರ
ವೃತ್ತಿಯಲ್ಲಿ ಬ್ಯಾಂಕಿಂಗ್ ಇಂಡಸ್ಟ್ರಿಯಲ್ಲಿ ಇದ್ದರೂ ಸಂಗೀತ ಸಾಧನೆಯಲ್ಲಿ ತೊಡಗಿಸಿಕೊಂಡ ಆರ್ ಕೆ ಪಿ ತಮ್ಮ ಸಂಗೀತ ಕೃಷಿಯಿಂದ, ಪ್ರಯೋಗಶೀಲತೆಯಿಂದ ಕರ್ನಾಟಕ ಸಂಗೀತ ಲೋಕದಲ್ಲಿ ಯಶಸ್ವಿ ಸಂಗೀತಕಾರ ಮತ್ತು ಸಮರ್ಥ ವಾಗ್ಗೇಯಕಾರರೆಂದು ಹೆಸರು ಮಾಡಿದ್ದಾರೆ. ತೊಂಬತ್ತಕ್ಕೂ ಹೆಚ್ಚು ಬಿರುದುಗಳು, ನಲವತ್ತಕ್ಕೂ ಹೆಚ್ಚು ಪ್ರಶಸ್ತಿ ಗೌರವಗಳು ಇವರಿಗೆ ಸಂದಿವೆ. Karnataka Ganakala Parishat ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ನಾದೋಪಾಸಕ ಆರ್ ಕೆ ಪಿ ಬಹುಮುಖ ಪ್ರತಿಭೆ. ಅವರು ರಂಗಭೂಮಿ ನಟರು, ಕ್ರೀಡಾಪಟು, ಈಜುಗಾರ, ಮಲ್ಲವಿದ್ಯೆಯಲ್ಲಿ ನಿಪುಣರೂ ಕೂಡ ಹೌದು. ಜೊತೆಗೆ ಉತ್ತಮ ಸಂಘಟಕರು, ಕಾರ್ಯಕರ್ತರು, ಗಂಟೆಗಟ್ಟಲೆ ಕಚೇರಿ ನಡೆಸುವ ಶಾರೀರವನ್ನು ಹೊಂದಿರುವವರು.
ಕರುಣೋದಯದಲೇಳು ಭಕ್ತಿ ಸ್ನಾನಗಳ ಮಾಡಿ ಬೆರಳೆಣಿಸಿದೆ ಅದರ ನಿಜವರಿಯದೆ.
ಸಂಗೀತವನ್ನಾಧರಿಸಿ ಹಲವಾರು ಪುಸ್ತಕಗಳನ್ನು ಪ್ರಕಟಿಸಿದ್ದಾರಲ್ಲದೆ ತಮ್ಮದೇ ಮೂರು ಕಾದಂಬರಿಗಳನ್ನು ಬರೆದಿದ್ದಾರೆ.
ಅದರ
ಇವರ ಆತ್ಮಕಥೆ ನೆನಪಿನಂಗಳದಲ್ಲಿ.
ಚರಣ
ಸಪ್ತ ಸ್ವರಗಳಿಗೆ ಶರಣಾದಾಗ ನಾದ ಲೋಕದ ದಾರಿ ತೆರೆದುಕೊಳ್ಳುತ್ತದೆ ಎಂದು ಹೇಳುವ ಯಶಸ್ವಿ ಸಂಗೀತಕಾರ ಮತ್ತು ಸಮರ್ಥ ವಾಗ್ಗೇಯಕಾರ ಎಂದೆನಿಸಿಕೊಂಡಿರುವ ಗಾನಕಲಾಭೂಷಣ ವಿದ್ವಾನ್ ಆರ್ ಕೆ ಪದ್ಮನಾಭ ಅವರು MaadhyamaAneka ಪ್ರಸ್ತುತಪಡಿಸುವ Web Sambhashane BichchittaButthi ಕಾರ್ಯಕ್ರಮದಲ್ಲಿ ತಮ್ಮ ಸಂಗೀತ ಸಾಮರ್ಥ್ಯವನ್ನು ಅನಾವರಣಗೊಳಿಸಿದ್ದಾರೆ.
ಹರಿ ನಿನ್ನ ಕರುಣಾ ಕಟಾಕ್ಷವಾಗದನಕ ಏನು ಮಾಡಿದರೇನು ಭವಹಿಂಗದು ಹರಿ.